ಪರಿಜನಕ್ಕೆ ದಯೆಯನು ಪರಸ್ತ್ರೀಯರಲಿ ಭೀತಿಯ ಹಗೆಗಳಲ್ಲಿ ನಿಷ್ಕರುಣೆಯನು ಬಡವರಲಿ ದಾನವ ದೈವ ಗುರುದ್ವಿಜರ ಚರಣ ಸೇವೆಯಲಾರ್ಥತೆಯ ಪಿಸುಣರ ನುಡಿಗಳಲ್ಲಿ ಮೂರ್ಖತೆಯ ನೀವಿರಚಿಪೆಯೋ ಬೇಸರುವೆಯೋ ಭೂಪಾಲ ಕೇಳಂದ. ಮೋಹದ ಒಳಲಿ ವೈದ್ಯರಲಿ ಮೈಗಾಹಿನವರಲಿ ಬಾಣಸಿಗರಲಿ ಬೇಹ ಮಂತ್ರಿಗಳಲ್ಲಿ ವಿಧಾವಂತರಲಿ ಹಿರಿಯರಲಿ ದೇಹ ರಕ್ಷಕರಲಿ ಸದೋದಕವಾಹಿಯಲಿ ಹಡಪಾಳಿಯಲಿ ಪ್ರತ್ಯೂಹವನು ವಿರಚಿಸೆಯಲೇ ಭೂಪಾಲ ಕೇಳೆಂದ. ತರುಣಿಯಲಿ ಹಗೆಗಳಲ್ಲಿ ಬಹಳೈಶ್ವರ್ಯದಲ್ಲಿ ಶಸ್ತ್ರಾಂಗಿಯಲಿ ಸಂಸ್ತರಣದಲ್ಲಿ ಮದ್ಯಪನಲ ಬಲಾರ್ಥಿಯಲಿ ಶೃಂಗಿಯಲಿ ಉರಗನಲಿ ನದಿಯಲಿ ಸಖಿಯರಾತುರಿಯದಲ್ಲಿ ದುರ್ಮಂತ್ರಿಯಲಿ ದುಶ್ಚರಿತನಲಿ ವಿಶ್ವಾಸಿಸೆಯಲೇ ಭೂಪ ಕೇಳೆಂದ. ಢಾಳರನು ಢವಳರನು ಠಕ್ಕಿನ ಠೌಳಿಕಾರರ ಕೃತಕ ಮಾಯಾಜಾಲರನು ಕಾಹುರರನಂತರ್ದಾಹಕರ ಶಠರ ಖೋಳರನು ಖಳರನು ವಿಕಾರಿಯ ಜಾಳು ನುಡಿಗಳ ಜಡಮತಿಯ ನೀನಾಳಿಗೊಂಬೆಯೋ ಲಾಲಿಸುವೆಯೋ ರಾಯ ಹೇಳೆಂದ. ಆವ ಕಾಲದೊಳಾವ ಕಾರ್ಯವದಾವನಿಂದ ಹುದವನ ಮನ್ನಿ ಪಠಾವಿದೆಂಬುದನರಿದಿಹೈ ಮೃಗಜೀವಿಯಂದದಲ್ಲಿ ಲಾವಕರ ನುಡಿಗೇಳಿ ನಡೆದರೆ ಭೂವಳಯದೇಕಾಧಿಪತ್ಯದ ಠಾವು ಕೆಡುವುದನರಿದಿಹೈ ಭೂಪಾಲ ಕೇಳೆಂದ. ಅರಸು ರಾಕ್ಷಸ ಮಂತ್ರಿ ಎಂಬುವ ಮೊರೆವ ಹುಲಿ ಪರಿವಾರ ಹದ್ದಿನ ನೆರವಿ ಬಡವರ ಭಿನ್ನಪವನಿನ್ನಾರು ಕೇಳುವರು. ಉರಿ ಉರಿಯುತ್ತಿದೆ ದೇಶ ನಾವಿನ್ನಿರಲು ಬಾರದೆನುತ್ತ ಜನ ಬೇಸರದ ಬೇಗೆಯಲಿರದಲೇ ಭೂಪಾಲ ಕೇಳೆಂದ. ಧನದಲುರು ಧಾನ್ಯದಲ್ಲಿ ನೆರೆದಿಂಧನದಲುದಕದ ಹೆಚ್ಚುಗೆಯಲಂಬಿನಲಿ ಶಸ್ತ್ರೌಘದಲ್ಲಿ ಶಿಲ್ಪಿಗಳಲ್ಲಿ ಶಿಲಾಳಿಯಲಿ ವನವಳಯ ಕೋಟಾವಳಯ ಜೀವನವಳಯ ಗಿರಿವಳಯ ದುರ್ಗಮ ಯನಿಪ ದುರ್ಗಾವಳಿ ಸಮಗ್ರವೇ ಭೂಪ ಕೇಳೆಂದ.
ರಾಜ್ಯದ ಆಡಳಿತಕ್ಕಾಗಿ ಮಾಡುವ ಹಣದ ಬಳಕೆ, ಸ್ತ್ರೀಯರಲ್ಲಿ ಪ್ರೀತಿ, ಸರ್ವ ರೀತಿಯಲ್ಲೂ ಸತ್ಯವನ್ನೇ ಎತ್ತಿ ಹಿಡಿಯುವ ವರ್ಣಾಶ್ರಮಾಚರಣೆಗಳಲ್ಲಿ ನಿನಗೆ ಯಾವ ರೀತಿಯಿಂದಲೂ ಅಪಕೀರ್ತಿ ಬರುವುದಿಲ್ಲ ತಾನೆ? ಆತ್ಮವಿಚಾರದಲ್ಲಿ ವೈರಾಗ್ಯವನ್ನು ನೀನು ತಾಳುವುದಿಲ್ಲ ತಾನೆ? ಪರಿವಾರದವರಲ್ಲಿ ದಯಾಪರನಾಗಿರಬೇಕು, ಪರಸ್ತ್ರೀಯರಲ್ಲಿ ಹೆದರಿಕೆ ಇರಬೇಕು, ಶತ್ರುಗಳಲ್ಲಿ ನಿಷ್ಕರುಣೆಯುಳ್ಳವನಾಗಬೇಕು, ದೈವ, ಗುರು, ಬ್ರಾಹ್ಮಣರ ಸೇವೆಯಲ್ಲಿ ಹೆಚ್ಚಿನ ಅಭಿಲಾಷೆಯನ್ನು ತೋರಬೇಕು, ಚಾಡಿಕೋರರ ಮಾತುಗಳನ್ನು ಮೂರ್ಖನಂತೆ ಆಲಿಸಬೇಕು, ನಂಬಬಾರದು. ಇವೆಲ್ಲವನ್ನೂ ನೀನು ಮಾಡುತ್ತಿರುವೆಯೋ ಇಲ್ಲವೋ ಹೇಳು. ಪ್ರೀ ಪ್ರೀತಿಸುವವಳಲ್ಲಿ, ವೈದ್ಯರಲ್ಲಿ, ಅಂಗರಕ್ಷಕರಲ್ಲಿ, ಅಡಿಗೆಯವರಲ್ಲಿ, ಆಪ್ತ ಮಂತ್ರಿ ಮಂತ್ರಿಗಳಲ್ಲಿ, ನಿನ್ನ ವೇತನದಿಂದ ಜೀವಿಸುವವರಲ್ಲಿ, ಹಿರಿಯರಲ್ಲಿ, ಆಪ್ತರಕ್ಷಕರಲ್ಲಿ, ನೀರನ್ನು ತರುವವನಲ್ಲಿ, ತಾಂಬೂಲ ಇತ್ಯಾದಿಗಳನ್ನು ತರುವವನಲ್ಲಿ ನೀನು ಏನಾದರೂ ಅಡಚಣೆಯನ್ನೊಡ್ಡಿ ವಿರೋಧ ಕಟ್ಟಿಕೊಳ್ಳುವುದಿಲ್ಲ ತಾನೆ? ತರುಣಿಯರು, ಶತ್ರುಗಳು, ಅತಿಶಯ ಐಶ್ವರ್ಯ, ಶಸ್ತ್ರವನ್ನು ಹಿಡಿದವನು, ಮದ್ಯಪಾನಿ, ಸ್ತ್ರೀಮೋಹಿ, ಕೋಡಿರುವ ಪ್ರಾಣಿ, ಹಾವು, ನದಿ, ಸಖಿಯರ ಆತುರ, ದುರ್ಮಂತ್ರಿ, ದುರ್ನಡತೆಯವನು ಇವರಲ್ಲಿ ವಿಶ್ವಾಸವಿಡುವುದಿಲ್ಲ ತಾನೆ? ಮೋಸಗಾರರನ್ನು, ಕಪಟಿಗಳನ್ನು, ವಂಚಕರನ್ನು, ಕೃತಕವಾದ ಮಾಯೆಗಳನ್ನು ಸೃಜಿಸುವವರನ್ನು, ಉದ್ವೇಗಿಗಳನ್ನು, ಒಳಗೇ ಕುದಿಯುವವರನ್ನು, ಧೂರ್ತರನ್ನು, ನೀಚರನ್ನು, ರಾಕ್ಷಸ ಸ್ವಭಾವದವರನ್ನು, ವಿಕೃತ ಸ್ವಭಾವದವರನ್ನು, ಒಣ ಮಾತುಗಾರರನ್ನು, ಮಂದಬುದ್ಧಿಯವರನ್ನು ನೀನು ಉಪೇಕ್ಷಿಸುವೆಯೋ? ಅವರ ಮಾತುಗಳನ್ನು ಕೇಳುವೆಯೋ? ಬೇಟೆಗಾರನಂತೆ ಯಾವ ಕಾಲದಲ್ಲಿ ಯಾವ ಕಾರ್ಯವು ಯಾರಿಂದ ಆಗುವುದೋ ಅವನ್ನು ಹೇಗೆ ಮನ್ನಿಸಬೇಕೆಂಬುದನ್ನು ತಿಳಿದಿರುವೆಯಾ? ಚಾಡಿಕೋರರ ಮಾತನ್ನು ಕೇಳಿದರೆ ಭೂಮಂಡಲದ ಏಕಛ ಏಕಛತ್ರಾಧಿಪತ್ಯವು ಕೈಬಿಡುತ್ತದೆ ಎನ್ನುವುದು ಗೊತ್ತೇ? ರಾಜನೋ, ರಾಕ್ಷಸ ಮಂತ್ರಿಯೋ, ಗರ್ಜಿಸುವ ಹುಲಿ, ಇವರ ಪರಿವಾರದವರು ಹದ್ದಿನ ಗುಂಪುಗಳು, ದೇಶ ಉರಿಯುತ್ತದೆ, ನಾವಿನ್ನು ಇರಬಾರದೆಂಬುದು ಪ್ರಜೆಗಳು ಬೇಸರದ ಬೇಗೆಯಲ್ಲಿ ಬೇಯುತ್ತಿಲ್ಲ ತಾನೆ? ಧನ, ಧಾನ್ಯ, ಉರುವಲು, ನೀರು, ಬಾಣಗಳು, ಶಸ್ತ್ರಗಳು, ಶಿಲ್ಪಿಗಳು, ಶಿಲೆಗಳು ಇವುಗಳಿಂದ ಕಾಡುಗಳು, ಕೋಟೆಗಳು, ಜನಗಳು, ಬೆಟ್ಟಗಳು, ಕೋಟೆಗಳು ಸಮೃದ್ಧವಾಗಿವೆ ತಾನೆ? ಇನ್ನೂ ಮುಂದುವರಿಯುತ್ತಾ ಹೇಳುತ್ತಾನೆ.